ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋ ರೆಸಿಪಿ ಬಂದು ಇದು ಒಂದು ಹೆಲ್ದಿ ಡ್ರಿಂಕ್. ಇದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ತುಂಬ ಈಸಿ, ತುಂಬ ಹೆಲ್ತಿಗೆ ಒಳ್ಳೇದಿದು, ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ ಇದು. ಇದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂದ್ಬಿಟ್ಟು ನಾನಿಲ್ಲಿ ಒಣ ಖರ್ಜೂರ ತೊಗೊಂಡಿದ್ದೀನಿ. ಹಸಿ ಖರ್ಜೂರ ತೊಗೊಂಬೇಡಿ, ಚೆನ್ನಾಗಾಗಲ್ಲ. ಒಣ ಖರ್ಜೂರ ಇದ್ದರೆ ತೊಗೊಳ್ಳಿ. ಇದ್ರ ಜೊತೆಗೆ ಒಂದು 10 ಬಾದಾಮಿನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಬೇರೆ ಡ್ರೈ ಫ್ರೂಟ್ಸು ಸಹ ಆ್ಯಡ್ ಮಾಡ್ಕೊಬೋದು. ಅಲ್ಲದೆ ಇದಕ್ಕೆ ನೀವು ಕಮ್ಮಿ ಕ್ವಾಂಟಿಟಿನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕ್ಕೊಬೇಕು. ಇಲ್ಲಿ ನಾನು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು 2 ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿ ಸುಮ್ಮನೆ ಪರಿಮಳಕ್ಕೋಸ್ಕರ. ಸಿಹಿಗೆ ನಿಮ್ಮ ಸಿಹಿಗೆ ಅನುಗುಣವಾಗಿ ನೀವು ತೊಗೊಳ್ಳಿ. ನಾನು ಬೆಲ್ಲ ಇಲ್ಲಿ ಸಿಹಿ ಸ್ವಲ್ಪ ಕಮ್ಮಿನೇ ಇರಲಿ. ಇದ್ರ ಜೊತೆಗೆ ಕಲ್ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೇನಾದರೂ ಕೆಂಪು ಕಲ್ಸಕ್ಕರೆ ಸಿಗತ್ತೆ ಅನ್ನಂಗಿದ್ರೆ ಕೆಂಪು ಕಲ್ಸಕ್ಕರೆ ತೊಗೊಳ್ಳಿ, ಇದು ತುಂಬ ಒಳ್ಳೇದು ಹೆಲ್ತಿಗೆ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಇದು ತೊಗೊಂಡಿದ್ದೀನಿ. ಇದು ಬಂದು ಗೋಂದು, ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಗೋಂದು ಅಥವಾ ಅಂಟು ಅಂತ ಕೇಳಿದ್ರೆ ಕೊಡ್ತಾರೆ. ಇದು ತುಂಬ ಒಳ್ಳೆಯದು ಹೆಲ್ತಿಗೆ. ಇದು ಬಾಡಿ ಎಕ್ಸೆಸ್ ಆಫ್ ಹೀಟ್ ಆಗಿರುತ್ತಲ್ಲ, ಅವಾಗೆಲ್ಲ ನೀರಲ್ಲಿ ನೆನೆಸ್ಕೊಂಡು ಬೆಳಗಿನ ಟೈಮ್ ಕುಡಿದ್ರೆ ತುಂಬ ಒಳ್ಳೆಯದು. ಅಲ್ಲದೆ ಜ್ಯೂಸಲ್ಲೂ ಸಹ ಇದನ್ನು ಹಾಕ್ಕೊಬೋದು. ಹಾಗೆ ತಿನ್ನೋದಕ್ಕಾಗಲ್ಲ ಅನ್ನೋರು ಜ್ಯೂಸಲ್ಲಿ ಹಾಕ್ಕೊಂಡು ಕುಡಿಬೋದು. ಇದನ್ನು ಸ್ವಲ್ಪ ಕಮ್ಮಿನೇ ತಗೊಳ್ಳಿ, ಕಮ್ಮಿ ಕ್ವಾಂಟಿಟಿ. ನಾನು ತೋರಿಸ್ತಾ ಇದ್ದೀನಿ, ಇದಕ್ಕಿಂತ ಕಮ್ಮಿ ಕ್ವಾಂಟಿಟಿನೇ ತಗೊಳ್ಳಿ. ಯಾಕೆಂದರೆ ಇದು ನೀರಲ್ಲಿ ಹಾಕಿ ನೆನೆಸಿದ ಮೇಲೆ ಇದು ಅರಳ್ಕೊಂಡು ತುಂಬ ಆಗುತ್ತೆ, ಅದಕ್ಕೋಸ್ಕರ. ಇದ್ರ ಜೊತೆಗೆ ಗಸಗಸೆ, ಇದ್ರ ಬಗ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದು, ಚೆನ್ನಾಗಿ ನಿದ್ರೆ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಇವಾಗ ಇದು ಕುಸ್ಲಕ್ಕಿ. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಕುಸ್ಲಕ್ಕಿನ ತೊಗೊಂಡಿದ್ದೀನಿ. ನಿಮಗೇನಾದರೂ ಕುಸ್ಲಕ್ಕಿ ಅವೈಲೇಬಲ್ ಇಲ್ಲ ಅಂತ ಹೇಳಿದ್ರೆ ನೀವು ಕೆಂಪಕ್ಕಿ ಬರುತ್ತಲ್ವ, ರಾಜಮುಡಿ ರೈಸ್ ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಳ್ಳಿ, ಅದು ಚೆನ್ನಾಗಾಗುತ್ತೆ. ಆದರೆ ಕುಸ್ಲಕ್ಕಿ ತುಂಬ ಒಳ್ಳೇದಲ್ವ ಹೆಲ್ತಿಗೆ ಅನ್ನೋದಕ್ಕೋಸ್ಕರ ನಾನು ಕುಸ್ಲಕ್ಕಿನ ತೊಗೊತಾ ಇದ್ದೀನಿ. ಇದಕ್ಕೆ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಸಾಕು. ನಿಮಗೇನಾದರೂ ಹುಷಾರಿಲ್ದಾಗೆಲ್ಲ ಗಂಜಿ ಎಲ್ಲ ಕುಡಿಯೋದಕ್ಕೆ ಹೇಳಿರ್ತಾರಲ್ಲ ಡಾಕ್ಟರು, ಆ ಟೈಮಲ್ಲಿ ನೀವು ಆ ರವೆ ಗಂಜಿ ಎಲ್ಲ ಕುಡಿದು ಬೇಜಾರಾಗಿರುತ್ತೆ, ರವೆ ಗಂಜಿ, ರಾಗಿ ಗಂಜಿ, ಆ ಟೈಮಲ್ಲಿ ಈ ಥರದ್ದು ಮಾಡ್ಕೊಬೋದು. ನಾನಿಲ್ಲಿ ಒಂದು ಬೌಲಿಗೆ ಒಣ ಖರ್ಜೂರ ಮತ್ತು ಬಾದಾಮಿ, ಅದ್ರ ಜೊತೆಗೆ ಒಣ ಕೊಬ್ಬರಿ ಇದನ್ನೆಲ್ಲ ನೆನೆಸ್ಕೊತಾ ಇದ್ದೀನಿ. ಒಣ ಕೊಬ್ಬರಿನ ಇದನ್ನೆಲ್ಲ ಏನಕ್ಕೆ ನೆನೆಸೋದು ಅಂತಂದರೆ ರುಬ್ಬೋದಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಏಲಕ್ಕಿನ ಇದರಲ್ಲೇ ಹಾಕಿ ನಾನು ನೆನೆಸ್ತಾ ಇದ್ದೀನಿ. ರುಬ್ಬ ಸ್ವಲ್ಪ ಸ್ಮೂತ್ ಆದರೆ ಈಸಿ ಆಗುತ್ತೆ. ನೀವೇನಾದರೂ ಹಾಗೆ ಡ್ರೈ ರುಬ್ಬಿಟ್ರೆ ಅದರಲ್ಲಿರುವಂಥ ಹಾಲಂಶ ಎಲ್ಲ ಬರಲ್ಲ, ಅದಕ್ಕೋಸ್ಕರ. ಮತ್ತು ನಾನಿಲ್ಲಿ ಗಸಗಸೆನ ಒಂದು ಬೇರೆ ಬೌಲಲ್ಲಿ ನೆನೆಸ್ಕೊತಾ ಇದ್ದೀನಿ. ಯಾಕೆಂದರೆ ಅದು ನೆಂದ ಮೇಲೆ ಮತ್ತೆ ನಾವು ಅದನ್ನು ತೆಗಿಯೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಬೇರೆ ಕುಡಿಯೋ ನೀರಲ್ಲೇ ಹಾಕ್ಬಿಟ್ಟು, ಅಂದರೆ ನಾವು ಡೈಲಿ ಅಡುಗೆಗೆ ಯಾವ ನೀರನ್ನ ಯೂಸ್ ಮಾಡ್ತೀವಿ ಅದರಲ್ಲಿ ಹಾಕಿ ನೆನೆಸಿಕ್ಕಿದ್ದೀನಿ. ಗೋಂದೂ ಅಷ್ಟೇ ಸಪ್ರೇಟ್ ಒಂದು ಬೌಲಲ್ಲಿ ನೆನೆಸಿಕೊಂಡಿದ್ದೀನಿ. ಇದ್ರ ಜೊತೆಗೆ ಅಕ್ಕಿನ ನಾನು ಇಲ್ಲಿ ನೆನೆಸೋ ವಿಡಿಯೋ ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಇದನ್ನು ಒಂದು ಹಾಫ್ ಆನ್ ಅವರ್ ಮೊದಲೇ ನಾನು ನೆನೆಸ್ಬಿಟ್ಟಿದ್ದೆ. ಹಾಗಾಗಿ ನಾನು ಇವಾಗ ಅಕ್ಕಿ ನೆನೆಸೋದನ್ನು ನಿಮಗೆ ತೋರಿಸಿಲ್ಲ. ಇದನ್ನು ಅಷ್ಟೇ ನೆನೆಸಿಟ್ಕೊಂಡಿದ್ದೀನಿ. ಅಕ್ಕಿನೂ ಅಷ್ಟೇ ಕಮ್ಮಿ ಕ್ವಾಂಟಿಟಿನಲ್ಲಿ ತೊಗೊಳ್ಳಿ. ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ತೊಗೊಂಡ್ರೆ ಇದು ಪಾಯಸ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಬೇಕಂದರೆ 1 ಟೇಬಲ್ ಸ್ಪೂನ್ ತೊಗೊಂಡ್ರೂ ಸಾಕಾಗತ್ತೆ. ಇವಾಗ ಇದನ್ನೆಲ್ಲ ಕಮ್ಮಿ ಅಂದರೆ ಒಂದು 7ರಿಂದ ಒಂದು 8 ಅವರು ನೀಟಾಗಿ ನೆನಿಬೇಕು. ಏಕೆಂದರೆ ಡ್ರೈ ಫ್ರೂಟ್ಸ್ ಎಲ್ಲ ರುಬ್ಬೋದಕ್ಕೆ ಬರಬೇಕು, ಅದಕ್ಕೋಸ್ಕರ. ಇದು ಸಾಫ್ಟಾಗಿದ್ದರೆ ತುಂಬ ರುಚಿಯಾಗತ್ತೆ. ನಿಮ್ಗೇನಾದರೂ ಟೈಮ್ ಇತ್ತಂದರೆ ಓವರ್ ನೈಟು ನೆನೆಸ್ಬಿಡಿ, ಬೆಳಗ್ಗೆ ಟೈಮ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ.
ನೋಡಿ, ಇವಾಗ ಇದರಲ್ಲಿರೋ ಬೀಜನೆಲ್ಲ ನಾವು ತೆಗೆದ್ಬಿಟ್ಟು ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಈ ಒಣ ಖರ್ಜೂರ ಒಣ ಖರ್ಜೂರದ್ದು ಬೀಜ ಏನಾದರೂ ಮಿಕ್ಸಿ ಜಾರಿಗೆ ಸಿಕ್ಬಿಟ್ರೆ ಅಂದರೆ ಮಿಕ್ಸಿ ಬ್ಲೇಡೇ ಹೋಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನೀಟಾಗಿ ಬೀಜ ತೆಗೆದ್ಬಿಟ್ಟು ಅದರಲ್ಲಿ ಸೇರಿಸ್ಕೊಳ್ಳಿ. ಇದ್ರ ಜೊತೆಗೆ ಒಣ ಕೊಬ್ಬರಿ ಇತ್ತಲ್ಲ, ಅದನ್ನು ಅಷ್ಟೇ ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಬಾದಾಮಿದು ಬೇಕಂದರೆ ಸಿಪ್ಪೆ ತೆಗೆದು ಸೇರಿಸ್ಬೋದು. ನಾನಿಲ್ಲಿ ಸಿಪ್ಪೆ ತೆಗ್ದಿಲ್ಲ, ಹಾಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಗೋಂದು ನೆನೆಸಿಟ್ಟಿದ್ನಲ್ವ, ನೋಡಿ ಈ ರೀತಿ ಆಗಿರುತ್ತೆ. ನೋಡೋದಕ್ಕೆ ಜೆಲ್ಲಿ ಥರ ಇರುತ್ತೆ. ಅದಕ್ಕೆ ಕಮ್ಮಿ ಕ್ವಾಂಟಿಟಿನ ನೆನೆಸಿದ್ರೆ ಸಾಕಾಗುತ್ತೆ, ಜಾಸ್ತಿ ನೆನೆಸೋದಕ್ಕೆ ಹೋಗ್ಬಿಡಿ. ಗೋಂದಿನ ಒಂದು ಚಿಕ್ಕ ಗಾತ್ರದಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದ್ರ ಜೊತೆಗೆ ನಾನು ಗಸಗಸೆ ನೆನೆಸಿಟ್ಟಿದ್ದನ್ನು ಅದನ್ನು ನೀರು ಸಮೇತ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ನಾನಿಲ್ಲಿ ಅಡುಗೆಗೆ ಯೂಸ್ ಮಾಡೋ ನೀರನ್ನೇ ಹಾಕಿದ್ದೆ, ಹಾಗಾಗಿ ನೀರು ಸಮೇತ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಅಕ್ಕಿ ನೆನೆಸಿಟ್ಟಿದ್ದೀವಲ್ವ, ಅಕ್ಕಿ ಇದನ್ನು ಅಷ್ಟೇ ಇದರಲ್ಲೇ ಸೇರಿಸ್ಕೊತಾ ಇದ್ದೀನಿ. ನೀರು ತೆಗೆದುಬಿಟ್ಟು ಸೇರಿಸ್ತಾ ಇದ್ದೀನಿ ಅಕ್ಕಿನ. ನೋಡಿ, ನಾವು ತಗೊಂಡಾಗ ಕೆಂಪು ಕಲರ್ ಇತ್ತು, ಇವಾಗ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂದ್ಬಿಟ್ಟು. ನಿಮಗೆ ಕುಸ್ಲಕ್ಕಿ ಕೆಂಪು ಕಲರ್ ಸಿಕ್ತಂದರೆ ಅದು ತೊಗೊಳ್ಳಿ, ಬಿಳಿದು ಸಿಗತ್ತೆ, ಆದರೆ ಕೆಂಪುದು ಒಳ್ಳೆಯದು. ಅದಕ್ಕೋಸ್ಕರ ಇವಾಗ ಇದು ನೀಟಾಗಿ ಪೇಸ್ಟ್ ಥರ ಆಗಬೇಕು, ಅಲ್ಲಿ ತನಕ ರುಬ್ಕೊಬರ್ಬೇಕು. ಎಷ್ಟು ತುಂಬ ಪೇಸ್ಟ್ ಆಗಬೇಕಂದ್ರೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ಗಂಧ ಥರ ಅಂತ ಹೇಳ್ತಾರಲ್ಲ, ಅಷ್ಟು ನೈಸಾಗಿದ್ದರೆ ಚೆನ್ನಾಗಾಗತ್ತೆ. ಇವಾಗ ಇದನ್ನೆಲ್ಲ ನಾನು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಯಾವ ಪಾತ್ರೆಯಲ್ಲಿ ಗಂಜಿ ಮಾಡ್ತೀವೋ ಅದೇ ಪಾತ್ರೆಗೆ ಕಲ್ಸಕ್ಕರೆ, ಬೆಲ್ಲ ನಿಮ್ಮ ಸಿಹಿಗೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ಇದಕ್ಕೆ ಸಿಹಿ ಸ್ವಲ್ಪ ಕಮ್ಮಿನೇ ಇದ್ದರೆ ಚೆನ್ನಾಗಿರುತ್ತೆ, ಜಾಸ್ತಿ ಸಿಹಿ ಆದರೆ ಕುಡಿಯೋದಕ್ಕಾಗಲ್ಲ. ಆಮೇಲೆ ಇದು ರುಬ್ಬಿಟ್ಟಿರ್ತೀನಲ್ವ ಡ್ರೈ ಫ್ರೂಟ್ಸು, ಅಕ್ಕಿ ಇದನ್ನೆಲ್ಲ, ಇದನ್ನು ಅಷ್ಟೇ ಇದರಲ್ಲೇ ಸೇರಿಸ್ಕೊತಾ ಇದ್ದೀನಿ. ಕಾಫಿ ಟೀ ಕುಡಿಯಲ್ಲ ಅನ್ನೋರು ಈ ರೀತಿ ಸಂಜೆ ಟೈಮಲ್ಲಿ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಜಾರ್ ತೊಳೆದಿರೋ ನೀರನ್ನು ಸಹ ಇದರಲ್ಲೇ ಸೇರಿಸ್ಕೊಂಡು ಒಟ್ಟು ಒಂದು 3/4 ಲೀಟ್ರಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ ನಾನು. ಅಂದರೆ ನಾನಿಲ್ಲಿ 4 ಜನಕ್ಕೆ ಒನ್ ಟೈಮ್ಗೆ ಆಗೋಷ್ಟು ಮಾಡ್ತಾ ಇರೋದು ನಾನು ಈ ಗಂಜಿನ ಸಂಜೆ ಟೈಮಲ್ಲಿ ಕುಡಿಯೋದಕ್ಕೆ. ನೋಡಿ, ಇಷ್ಟು ಈ ಥರ ಇದ್ದರೆ ಸಾಕಾಗತ್ತೆ ಕನ್ಸಿಸ್ಟೆನ್ಸಿ, ಇಷ್ಟು ನೀರಿದ್ರೆ ಸಾಕಾಗುತ್ತೆ. ನೀವು ಮೊದಲೇ ತುಂಬ ದಪ್ಪ ಮಾಡಿಬಿಟ್ರೆ ಅದು ಒಂದು ಸ್ವಲ್ಪ ಅಕ್ಕಿಯೆಲ್ಲ ಹಾಕಿರೋದ್ರಿಂದ ಕುದ್ದ ಮೇಲೆ ಸ್ವಲ್ಪ ದಪ್ಪ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾನು ಒಲೆ ಮೇಲೆ ಇಟ್ಕೊಂಡು ಕೈ ಬಿಡಬೇಡಿ, ನೀವು ಕೈ ಆಡಿಸ್ತಾನೆ ಇರಬೇಕು. ಯಾಕೆಂದರೆ ನಾವು ಅಕ್ಕಿಯೆಲ್ಲ ಹಾಕಿರೋದ್ರಿಂದ ತಳ ಹಿಡಿದ್ಬಿಡುತ್ತೆ. ಮತ್ತು ಉರಿನೂ ಅಷ್ಟೇ ಕಮ್ಮಿ ಉರಿನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟರೆ ಇದರಲ್ಲಿ ನಾವು ಹಾಕಿರೋ ಐಟಮ್ಸ್ ಏನೂ ಬೆಂದಿರಲ್ಲ, ಅದಕ್ಕೋಸ್ಕರ ಕಮ್ಮಿ ಉರಿನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇದು ಕುದೀತಾ ಬರ್ತಾಯಿದೆ ಇವಾಗ. ಇವಾಗ ಏನಾದರೂ ಡಾಕ್ಟ್ರು ನಿಮ್ಗೆ ಹೇಳಿರ್ತಾರಲ್ವ, ಗಂಜಿ ಊಟ ಮಾಡಬೇಕು, ರವೆ ಗಂಜಿನೇ ತಿನ್ನಬೇಕು, ರಾಗಿ ಗಂಜಿನೇ ತಿನ್ನಬೇಕು, ಖಾರ ಎಲ್ಲ ತಿನ್ನಬಾರ್ದು ಅಂತ. ಅಂಥ ಟೈಮಲ್ಲಿ ನಿಮಗೆ ಅದು ಕುಡಿದು ಕುಡಿದು ಬೇಜಾರಾಗಿರುತ್ತೆ. ಅಂಥ ಟೈಮಲ್ಲಿ ನೀವು ಈ ರೀತಿ ಮಾಡ್ಕೊಳ್ಳಿ, ಹೆಲ್ತಿಗೂ ತುಂಬ ಒಳ್ಳೆಯದು, ಸ್ವಲ್ಪ ಎನರ್ಜಿನೂ ಬರುತ್ತೆ. ನೀವು ಒಂದು 2-3 ಡೇಸು ಕಂಟಿನ್ಯೂ ಆಗಿ ಇದನ್ನೇ ಮಾಡಿಕೊಂಡ್ರೆ ಅಂತಂದರೆ, ಇವಾಗ ಬೆಳಗ್ಗೆ ಒಂದು ಅರ್ಧ ಲೀಟ್ರಷ್ಟು ಮಾಡಿ ಇಟ್ಕೊಂಬಿಟ್ರೆ ಒಂದು 2-3 ಟೈಮ್ ದಿನ ಕುಡಿತಾ ಬಂದರೆ ಅಂದರೆ, ದಿನಕ್ಕೆ ಒಂದು 2-3 ಸಲ, ಒಂದು 2-3 ದಿನಗಳ ಕಾಲ ಕುಡಿತಾ ಬಂದರೆ ಅಂದರೆ ಬೇಗ ನಿಮಗೆ ಮೊದಲು ಯಾವ ರೀತಿ ಎನರ್ಜಿ ಇತ್ತೋ ಅದೇ ರೀತಿ ಎನರ್ಜಿ ಬರುತ್ತೆ. ಇದರಲ್ಲಂತೂ ಮಿಸ್ಸೇ ಇಲ್ಲ, ಯಾಕೆಂದರೆ ನಾನಿದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಇದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇದು ನೀಟಾಗಿ ಕುದೀತಾ ಬಂದಿದೆ. ಇಷ್ಟು ಕುದ್ರೆ ಸಾಕು. ಇವಾಗ ಇದನ್ನು ಲೋಟದಲ್ಲಿ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಇದು ತುಂಬ ತಣ್ಣಗಾದ್ಮೇಲೆ ಕುಡಿಯೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಬೆಚ್ಚಗೆ, ಈಗ ಕಾಫಿ ಎಲ್ಲ ಕುಡಿತೀವಲ್ವ ಆ ರೀತಿ ಇರುವಾಗ ಕುಡೀರಿ. ಫ್ರೆಂಡ್ಸ್, ನೀವು ಒಂದ್ಸಲ ಇದು ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you friends, thank you so much.